ಪರಶುರಾಮ,
ಅಮ್ಮ ಮಾತೆ ರೇಣುಕ ರಾಜನ ಸುತ್ತೆ, ನಿನ್ನ ಆಶೀರ್ವಾದದಿಂದ ಕೈಲಾಸವಾಸನಾದ ಪರಮಾತ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆತನ ಕರವಾಳದ ತ್ರಿಶೂಲವನ್ನು ಪರಶುವನ್ನಾಗಿ ಪಡೆದುಕೊಂಡು ಬಂದಿರುವೆನು. ಈ ನಿನ್ನ ಮಗನಾದ ಪರಶುರಾಮನನ್ನು ಆಶೀರ್ವದಿಸಿ ಜನನಿ.
ರಾಮ, ಏನೆಂದು ಆಶೀರ್ವದಿಸಲಿ ಮಗನೇ, ಏನೆಂದು ಆಶೀರ್ವದಿಸಲಿ?
ಅಮ್ಮ ಮಾತೆ, ಏನು ನೀನು ಕಣ್ಣೀರು ಸುರಿಸುವ ಕಾರಣವೇನು ಪೇಳಮ್ಮ ಜನನಿ, ಸೌಖ್ಯ ಪ್ರದಾಯಿನಿ
ರಾಮ, ನನ್ನ ಕಣ್ಣೀರಿಗೆ ಕಾರಣ ನನ್ನನ್ನು ಕೇಳಬೇಡ ರಾಮ.
ಜನನಿ.
ಎದುರಿಗೆ ನಿನ್ನ ತಂದೆಯೇ ಇದ್ದಾರೆ, ಅವರನ್ನೇ ಕೇಳಿ ತಿಳಿದುಕೋ ರಾಮ, ಅವರನ್ನೇ ಕೇಳಿ ತಿಳಿದುಕೋ.
ಅಹೋ ಜನಕ,
ರಾಮ,
ಪ್ರಳಯ ರುದ್ರನಂತೆ ನೀವು ಕೋಪಮಂತಾಳಿರುವ ಕಾರಣವೇನು? ನಿನಗೆ ಎದುರಾದ ಆ ಅಧಮರು ಯಾರು ಎನ್ನಗೆ ಹೇಳು. ಅಹೋ ಜನಕ,
ಭಾರ್ಗವ
ಅವರ ಶಿರವನ್ನು ಈ ಅನ್ನ ಪರಶುವಿನಿಂದ ತರೆದು ದರಗಿಳಿಸಿ ಬಿಡುವ ಪಿತನೇ, ಆಜ್ಞೆಯಂ ಕೊಡು ಬೇಗನೆ.
ರಾಮ,
ಜನಕ,
ಅಪರಾಧಿ ಯಾರೆಂದು ವಿಚಾರ ಮಾಡದೆ ಎನ್ನ ಮಾತಿಗೆ ಶರಣಾಗಿ ಕರ್ತವ್ಯ ನೆರವೇರಿಸುವ ಶಕ್ತಿ ನಿನಗಿದೆಯೋ ರಾಮ? ಎನ್ನಾಜ್ಞೆ ಪಾಲಿಸಬೇಕಾದರೆ ದೃಢ ಮನಸ್ಸಿರಬೇಕು.
ಅಹೋ ಅಪ್ಪಯ್ಯ,
ಭಾರ್ಗವ
ಗಂಡದಯ ಗಂಡುಗಲಿ ಈ ಪರಶುರಾಮನ ದೃಢಬಲದಲ್ಲಿ ನಿನಗೆ ಅನುಮಾನವೇ ತಂದೆ?
ರಾಮ,
ಅಪ್ಪಯ್ಯ,
ನ್ಯಾಯ ನೀತಿ ಧರ್ಮವೇ ನಮ್ಮ ಉಸಿರೆಂದು ಬದುಕುತ್ತಿರುವ ಭೃಗುವಂಶದ ನೀತಿ ನಿಯಮಗಳು ನಿನಗೆ ಗೊತ್ತಲ್ಲವೇ?
ಹೌದು ಅಪ್ಪಯ್ಯ,
ಒಂದು ವೇಳೆ ನಮ್ಮ ಧರ್ಮಕ್ಕೆ ಕಂಟಕ ತಂದವರು ಯಾರೇ ಆಗಿರಲಿ, ಅವರನ್ನು ನಿನ್ನ ಪರಶುವಿನಿಂದಲೇ ಶಿರಚ್ಛೇದನ ಮಾಡಬೇಕು.
ಯಾರೇ ಆಗಿರಲಿ ಅಪ್ಪಯ್ಯ, ಸಹಜವಾಗಿ ಮಾಡುವೆನು ಅಪ್ಪಯ್ಯ.
ಗಂಡನೆಯ ಗಂಡುಗಲಿ ರಾಮ, ಹಾಗಾದರೆ ಪ್ರತಿಜ್ಞೆ ಮಾಡುವೆಯಾ ತಂದೆಗೆ ಕೊಟ್ಟ ಮಾತು ಮೀರುವುದಿಲ್ಲವೆಂದು?
ಜನಕ, ಅಹೋ ಪಿತನೇ,
ಭಾರ್ಗವ,
ಮೂವತ್ತು ಮೂರು ಕೋಟಿ ದೇವತರ ಸಾಕ್ಷಿ, ಅಷ್ಟದಿಕ್ಪಾಲಕರ ಸಾಕ್ಷಿ, ಸೂರ್ಯಚಂದ್ರರ ಸಾಕ್ಷಿ. ಅಹೋ ಅಪ್ಪಯ್ಯನೇ,
ಭಾರ್ಗವ,
ನನಗೆ ಪರಶುವಂ ಕೊಟ್ಟು ಕಳುಹಿಸಿದ ಆ ಪರಶಿವನ ಸಾಕ್ಷಿಯಾಗಿ ನಿನ್ನಾಜ್ಞೆಯನ್ನು ತಪ್ಪದೆ ನೆರವೇರಿಸುವನೆಂದು ಪ್ರತಿಜ್ಞೆ ಮಾಡುವೆ ತಂದೆ. ಈಗ ಹೇಳನ್ನ ಮುಂದೆ ಅಪ್ಪಯ್ಯ.
ರಾಮ, ಕೇಳು ಹಾಗಾದರೆ.
ಏನು ಹೇಳಪ್ಪಯ್ಯ?
ಉರಿಯುವ ಬಲದ ಅಗ್ನಿ ಸಮುದ್ರದೊಳಗಿದ್ದಂತೆ, ನಂಜಿನ ನಾಲಿಗೆ ಮಚ್ಚೆಯೊಳಗಿರುವಂತೆ, ಏಸಿಗೆಯ ಹೊಲದಲ್ಲಿ ಮಿದುಗಿರುವ ಮಿಗಿಲಾಗಲದಂತೆ, ಭೃಗುವಂಶಕ್ಕೆ ಕಳಂಕ ತಂದವರು ಬೇರೆ ಯಾರು ಅಲ್ಲ ಭಾರ್ಗವ. ಈ ಕ್ಷಣವೇ ಹೊರಗಡಿದು ಬಿಡು ನಿನ್ನ ಎತ್ತ ತಾಯಿಯ ಶಿರ.
ಅಯ್ಯೋ ಶಿವ ಶಿವ,
ಏಕೆ ರಾಮ ಮೌನವಾದಿ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವಚನವು ಏನಾಯಿತು? ಗಂಡನೇ ಗಂಡುಗಲಿ ರಾಮ, ತೋರಿಸು ನಿನ್ನ ಪರಾಕ್ರಮ.
ಕೈಲಾಸವಾಸ ಈಶಾ ಪರಮೇಶ, ಎಂತ ಮೋಸವಾಯಿತು! ನಾನೆಂತ ಅಜ್ಞಾನಿಯಾದೆ! ಅಯ್ಯೋ ದೇವರೇ, ಇದೆಂತ ಪ್ರತಿಜ್ಞೆ ಮಾಡಿದೆ! ಅಹೋ ದೇವಾ, ನಾನೆಂತ ಪ್ರತಿಜ್ಞೆ ಮಾಡಿದೆ! ಅಯ್ಯೋ ಜಗದೀಶ್ವರ, ನಿನ್ನ ಪರಶು ಎಲ್ಲ ಕರಕ್ಕೆ ಒಪ್ಪಿಸುವಾಗ ಮೊದಲ ಬಲಿಯಾಗಿ ನನ್ನ ಮಾತೆಯ ಶಿರ ತರೆಯುವ ಸಮಯ ಬರುವುದೆಂದು ಮುಂದಿನ ವಿಚಾರವನ್ನು ತಿಳಿಸದೆ ಮೌನವಾದಯ. ಅಯ್ಯೋ ದೇವ ಜಗದೀಶ್ವರ, ತಾಯಿ ಭೂದೇವಿ, ಪಡೆದ ಮಾತೆಯ ಶಿರ ಮಗನೇ ಕಡಿಯುವುದು ಎನ್ನಾದ ನಿನ್ನ ಮನಕ್ಕೆ ಒಪ್ಪಿತೆ. ಎಲೈ ಆಕಾಶವೇ, ಪರಸಿಡಿಲಂದು ಎನ್ನ ಶಿರಕ್ಕೆ ಬಡಿದು ನನ್ನನ್ನೇಕೆ ಸಾಯಿಸಲಿಲ್ಲ? ಅಹೋ ಪಾರ್ವತಿನಾಥ, ನೀನು ಹೇಳಿದ ವಾಕ್ಯದಂತೆ ವಚನ ಕೊಡುವ ಮೊದಲು ಯೋಚಿಸಿ ವಚನ ಕೊಡು ಎಂದೆಯಲ್ಲ. ಅಹೋ ದೇವಾ, ನೀನು ಹೇಳಿದ ವಾಕ್ಯ ಇಂದು ಸತ್ಯವಾಯಿತು ತಂದೆ, ಸತ್ಯವಾಯಿತು. ನಮ್ಮ ವಂಶಕ್ಕೆ ನೀನೊಪ್ಪಿಸಿದ ತ್ರಿಶೂಲ ಮೂಲವಾಯಿತು ತಂದೆ, ಮೂಲವಾಯಿತು. ಎತ್ತ ತಾಯಿಯ ಶಿರ ತೆರೆಯುವುದು ಯಾವ ಮಗನಿಂದ ಸಾಧ್ಯ? ಅಹೋ ಅಮ್ಮಯ್ಯ, ನಮ್ಮ ಮಾತ ಗರ್ಭದಲ್ಲಿ ಹೊತ್ತು ಎತ್ತು ಸಾಕಿ ಸಲಹಿದ ಮಾತೆಯ ಕತ್ತು ಕತ್ತರಿಸುವ ಮಗನು ಹುಟ್ಟಿರುವನೇನೋ ಈ ಜಗದಲ್ಲಿ? ಮಾತೃದೇವೋಭವ ಎಂದು ವೇದ ಪುರಾಣಗಳೇ ಸಾರುತ್ತಿರವು. ಈ ಜಗದಲ್ಲಿ ಈ ಭೂಮಿಯಲ್ಲಿ ಬೆಳೆದ ಬೆಳೆಗಿಂತ ಭೂತಾಯಿಗೆ ಬೆಲೆ ಹೆಚ್ಚು. ಒತ್ತ ಭೂಮಿ ಎತ್ತ ತಾಯಿ ಒಂದೇ. ಮಾ ಜನನಿ, ಈ ಪರಶುವಿನಿಂದ ನಾನು ನಿನ್ನ ರುಂಡವನ್ನು ಖಂಡಿಸಬಹುದೇ ಮಾತೆ? ಸಹಿಸಲಾರ್ಯನು ಎನ್ನ ಮನದ ವ್ಯಥೆ. ಇದೆಂತ ದುರಂತ ಘಟನೆ ಬಂದೊದಗಿತು. ಒಂದೇ ಜಗದೊಳಗೆ ನನ್ನ ಹೆಸರಿಗೆ ಕಳಂಕ ಬರುವಂತಾಯಿತು ಅಮ್ಮಯ್ಯ. ನನಗೆ ನೀನೇ ಹೇಳು ಧೈರ್ಯ.
ರಾಮ,
ಅಯ್ಯ.
ಯಾರೇನು ಮಾಡುವುದು ಕಂದ? ಬಂದಿದ್ದನ್ನು ಅನುಭವಿಸಲೇಬೇಕಲ್ಲ ರಾಮ. ರಾಮ ಕಂದ,
ಜನನಿ,
ಬದುಕಿ ಬಾಳುವ ಭಾಗ್ಯ
ಛೀ, ಪಾಪಿಷ್ಟೇ! ಮಗನ ಮುಂದೆ ಈ ಮಾತು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ?
ಪಡೆದು ಮಗನೇ.
ನಾವೇನು ತಪ್ಪು ಮಾಡಿರುವೆನು ಅಮ್ಮಯ್ಯ?
ರಾಮ,
ಜನನಿ,
ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯೋ ನನ್ನದು, ಈ ರೇಣುಕೆಯ ಚರಿತೆಯೋ.
ನಾ ಕಷ್ಟ ಬಂದಿರುವುದು.
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದು ಹೇಳಲಾರದು ಕಣ್ಣೀರಿನ ಕಥೆಯೋ, ಹಿರೇಣುಕೆಯ ಚರಿತೆಯೋ.
ತಾಯಿಗೆ ಕೊಟ್ಟ ವಚನದಂತೆ ಹರನನ್ನು ಒಲಿಸಿದೆ ನೀನನ್ನು.
ಪ್ರತಿಫಲವೇನಾಗಿರುವುದು ಮಾತೆ
ರಾಮ,
ಜನನಿ?
ತಾಯಿಗೆ ಕೊಟ್ಟ ವಚನದಂತೆ ಹರನನ್ನು ಒಲಿಸಿದೆ ನೀನನ್ನು. ತಂದೆಗೆ ಕೊಟ್ಟ ಮಾತು ನೆನೆಸು ರಾಮ ನೀನಂತೆ ಮಗನೇ ಪರಶುರಾಮನಂತೆ. ಆ ರಾಮ,
ಅಯ್ಯ,
ಯಾರೇನು ಮಾಡುವುದು ಕಂದ, ಬಂದಿದ್ದನ್ನು ಅನುಭವಿಸಲೇಬೇಕು ರಾಮ, ಅನುಭವಿಸಲೇಬೇಕು ಕಂದ.
ಅದು ಹೇಗೆ ಸಾಧ್ಯ ಅಮ್ಮಯ್ಯ?
ರಾಮ,
ನಾವೇನು ತಪ್ಪು ಮಾಡಿರುವರು ಮಾತೆ?
ರಾಮ,
ಜನನಿ,
ತಾಯಿಗೆ ಕೊಟ್ಟ ಮಾತಿನಂತೆ ಹರನಿಂದ ಪರಶುವನ್ನಾಗಿ ಪಡೆದುಕೊಂಡೆ. ಈಗ ನಿನ್ನ ತಂದೆಯ ಮಾತು ಉಳಿದುಕೊಳ್ಳಬೇಕಾದರೆ ಈ ನಿನ್ನ ಎತ್ತ ತಾಯಿಯ ರುಂಡವನ್ನು ಆರಿಸಿ ಬಿಡು ಮಗನೇ, ಆರಿಸಿ ಬಿಡು.
ನನ್ನಿಂದಾಗದು ಮಾತೆ.
ರಾಮ, ಆಲಸ್ಯಕ್ಕೆ ಅವಕಾಶವಿಲ್ಲ ಭಾರ್ಗವ. ತುಂಡರಿಸುವ ದೇಹವನ್ನು.
ಆಗಲಿ ತಂದೆ, ನಿನ್ನಾಜ್ಞೆಯನ್ನು ನೆರವೇರಿಸುವನು ಪಿತನೇ, ಸದ್ಭಕ್ತಿಯ ಸತ್ಯ ಸಾಧಕನೇ.
ಹ್ಮ್ ತುಂಡರಿಸುವ ದೇಹವನ್ನು ಮೊದಲು.
ಓಂ ನಮಃ. ಆಹೋ ತಂದೆ, ನಿನ್ನಾಜ್ಞೆಯನ್ನು ನೆರವೇರಿಸಿ ಬಂದೆ.
ಹಾ, ಏನು ಅಮೋಹ, ಏನು ಈ ನಿನ್ನ ನುಗ್ಧ ಭೀಕರ ಭಾರ್ಗವ!
ಅಮ್ಮಯ್ಯ,
ಮೆಚ್ಚಿದ ಮೆಚ್ಚಿದ ಈ ನಿನ್ನ ಪಿತೃಭಕ್ತಿಗೆ.
ನಿನಗೆ ತೃಪ್ತಿಯಾಯಿತೆ ಪಿತನೇ?
ತೃಪ್ತಿಯಾಯಿತು ತನಯ. ಭಾರ್ಗವ, ನನ್ನ ಸಂತೋಷಕ್ಕಾಗಿ ನಿನಗೆ ಮೂರು ವರಗಳನ್ನು ಪ್ರಸಾದಿಸಿದ್ದೇನೆ ತನಯ.
ಜನಕ, ಜನಕ,
ಕೇಳು ನಿನ್ನ ಮನದಿಚ್ಛೆಯನ್ನು ಬೇಗನೆ.
ಹಾ ಪಿತನೇ, ಹಾಗಾದರೆ ಪ್ರತಿಜ್ಞೆ ಮಾಡುವಿರಾ? ನಾನು ವರ ಕೊಡುವೆನೆಂದು
ಸಾಧ್ಯವಾಗಿ ಮಾಡುವೆನು ಕುಮಾರ.
ಆಹೋ ಅಪ್ಪಯ್ಯ,
ತನಯ,
ಮೊದಲನೇ ವರವಾಗಿ ನನ್ನ ಮಾತೆಗೆ ಮರಳಿ ಜೀವದಾನ ಮಾಡಬೇಕು.
ಸಾಧ್ಯವಾಗಿ ಮಾಡುವೆನು ಭಾರ್ಗವ.
ಅಹೋ ಜನಕ,
ಪರಶುರಾಮ,
ಎರಡನೆಯ ವರವಾಗಿ ನಿಮ್ಮ ಕ್ರೋಧಾಗ್ನಿಗೆ ದಗ್ಧಯಿಸಿದ ನಮ್ಮಣ್ಣಂದಿರು ಪುನಃ ಜೀವದಿಂದೆಬ್ಬಿಸಬೇಕು.
ಸಾಧ್ಯವಾಗಿ ಬದುಕಿಸಿಕೊಳ್ಳುವನು ತನಯ.
ಅಹೋ ತಂದೆ,
ಪರಶುರಾಮ,
ಮೂರನೆಯ ವರವಾಗಿ ನೀವು ನಿಮ್ಮ ಕ್ರೋಧಾಗ್ನಿಯನ್ನು ಬಿಟ್ಟು ಶಾಂತ ಚಿತ್ತರಾಗಿರಬೇಕು ಪಿತನೆ. ನಡೆಸಿಕೊಡುವಿರಾ ಈ ಎಲ್ಲ ವರಗಳನ್ನು ಬೇಗನೆ?
ತನಯ,
ಅಪ್ಪಯ್ಯ,
ಮೋಕ್ಷಕ್ಕೆ ತ್ರಿಮೂರ್ತಿಗಳೇ ಅಡ್ಡ ಬಂದರು ವಚನ ಭ್ರಷ್ಟ ನಾನಾಗಲಾರೆ.
ಹ ಹ ಜನಕ,
ಭಾರ್ಗವ, ಕೊಟ್ಟ ಮಾತು ಎಂದು ತಪ್ಪಲ್ಲ, ತಪ್ಪೋನಲ್ಲ ಈ ಮುನಿಕುಲ ತಿಲಕ ಶಮದಗ್ನಿ.
ಹ
ಭಾರ್ಗವ,
ಜನಕ,
ನಿನ್ನ ಆತ್ಮೀಯಂತೆ ನಿನ್ನ ಅಪ್ಪಣೆಯಂತೆ ನಿನಗೆ ಕೊಟ್ಟ ಮಾತಿನಂತೆ ನಿನ್ನ ಸೋದರರನ್ನು ಬದುಕಿಸಿಕೊಡುವೆನು.
ಹ
ಪರಶುರಾಮ, ನಿನ್ನ ಇಷ್ಟಾರ್ಥ ಈಡೇರಲಿ ನಿನ್ನ ತಾಯಿಯನ್ನು ಕರಿ ಎದ್ದು ಬರುವರು.
ಜನಕ,
ಜೈ ಜಗದೀಶ್ವರಿ. ಪರಶುರಾಮ,
ಅಪ್ಪಯ್ಯ,
ನಿನ್ನ ಇಷ್ಟಾರ್ಥ ಈಡೇರಲಿ ನಿನ್ನ ತಾಯಿಯನ್ನು ಕರಿ.
ಅಮ್ಮ ಮಾತೆ, ಎನ್ನ ಜನ್ಮದಾತೆ, ಪಿತನ ತಪೋಶಕ್ತಿಯಿಂದ ಎದ್ದು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪವಾದವನ್ನು ದೂರ ಮಾಡು ಮಾತೆ, ಪರಮ ಪತಿವ್ರತೆ.
ಬಂದೆ ರಾಮ.
ಜನನೀ,
ತಾಯಿಗೆ ಕೊಟ್ಟ ಮಾತಿನಂತೆ ಅರ ಹರನಿಂದ ಪರಶುವನ್ನಾಗಿ ಪಡೆದುಕೊಂಡೆ.
ಹ
ತಂದೆಯ ಮಾತನ್ನು ಉಳಿಸಿಕೊಳ್ಳಬೇಕೆಂದು ಎತ್ತ ತಾಯಿಯ ರುಂಡವನ್ನೇ ತೆಗೆದೆ.
ಹ
ತಂದೆಯಿಂದಲೇ ತಾಯಿ ಜನ್ಮವನ್ನು ಮರಳಿ ಪಡೆದುಕೊಂಡೆ. ನಿನ್ನಂತ ಮುದ್ದಾದ ಮಗನನ್ನು ಪಡೆದ ನಾನೇ ಪುಣ್ಯವಂತಳು ಕಂದ. ಸ್ವಾಮಿ ಏಳೇಳು ಜನ್ಮದಲ್ಲಿ ನೀವೇ ಎನ್ನ ಪತಿಯಾಗಬೇಕೆಂದು ನಿಮ್ಮ ಅಡಿ.
ರೇಣುಕಾ, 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 ಇದು ವಿಧಿನೇಮ. ನಾನೇ ನಿನ್ನನ್ನು ಶಿಕ್ಷಿಸದೆ ಹೋದರೆ ಸೂರ್ಯಚಂದ್ರರಿರುವರೆಗೂ ಈ ಭೃಗುವಂಶಕ್ಕೆ ಕಳಂಕ ತಪ್ಪುತ್ತಿರಲಿಲ್ಲ. ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ.
ಸ್ವಾಮಿ,
ಇಲ್ಲಿಂದ ನಿನಗೆ ಚಿರಕಾಲವಿರಲಿ ಸರ್ವಸುಖ.
ಅಹೋ ಅಪ್ಪಯ್ಯ,
ತನಯ
ಮತ್ತು ಎನ್ನ ಎತ್ತಮ್ಮನಾದ ರೇಣುಕಾದೇವಿ, ನಿಮ್ಮಲ್ಲಿ ಈ ನಿಮ್ಮ ಕಂದನ ವಿಜ್ಞಾಪನೆ ಏನೆಂದರೆ.
ರಾಮ,
ಏನು ಕಂದ?
ಅದೇನು ಕುಮಾರ?
ಪಿತನ ಪಿತನಾಜ್ಞೆಗೆ ಚಿತಿಬಾರದಂತೆ ತಾಯಿಯಂ ಕೊಂದ ಪಾಪ ಪ್ರಾಯಶ್ಚಿತವಾಗಿ ಭೂಪ್ರದಕ್ಷಿಣೆ ಮಾಡಿ ಬರುವೆ.
ಹ
ಅವು ಅಪ್ಪಯ್ಯ ಮತ್ತು ಎನ್ನ ಎತ್ತಮ್ಮ,
ರಾಮ,
ಭಾರ್ಗವ,
ಆದ ಕಾರಣ ನನಗೆ ಆಶೀರ್ವಾದವ ಮಾಡಿ ಕಳುಹಿಸಿರಿ ಜನನಿ ಜನಕರೇ.
ಹೋಗುವ ಪುತ್ರ, ನಿನಗೆ ಜಯವಾಗಲಿ ಸರ್ವಸ್ತ್ರ.
ಸಾರಥಿ,
ಭೂಪತಿ,
ನಮ್ಮ ಜನನಿ ಜನಕರ ಆಶೀರ್ವಾದವಾಯಿತು.
ಹ
ಪ್ರದಕ್ಷಿಣೆ ಮಾಡಿ ಬರಲು ಹೊರಡುವನು. ರಥವನ್ನು ಒಡಿ ಸಾರಥಿ, ಜೈಗರ್ಯಂ ಜಾಗೃತಿ.
ನಿಮಿತ್ತಂತೆ ಅಲ್ಲಿ ಭೂಪತಿ.
ದಿಟ್ಟ ತಕ್ಕ ದಿಟ್ಟ.
ಒಲೆ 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 ಹೊಲಬ ಹೊಲಬ ಹೊಲಬ.
ಬಳಿರೇ ಎಲೈ ಮೂರ್ಖ ಸನ್ಯಾಸಿಯೇ,
ಎಲೈ ಬಂಡ ಕ್ಷತ್ರಿಯ ವೀರನೇ,
ಈಗ ನಿನ್ನಲ್ಲಿರುವ ಕಾಮಧೇನು ನನಗೆ ಕೊಡುವೆಯೋ ಇಲ್ಲವೇ ಎನ್ನೊಡನೆ ಸಮರವನ್ನು ಮಾಡುವೆಯೋ?
ಸಾಧ್ಯವಿಲ್ಲ ವೀರ.
ಮುನಿಬಾ, ಈಗ ತೋರಿಸೋ ಈ ಸಹಸ್ರ ಬಾವಿನಲ್ಲಿ ನಿನ್ನ ಪ್ರತಾಪ.
ಎಲೈ ಭ್ರಷ್ಟ ಕ್ಷತ್ರಿಯ ಆದವನೆಂಬ ದೃಷ್ಟ,
ಎಲೇ ಭಂಡ,
ನನ್ನ ಬಾಯಿಂದ ಒಂದು ನಿನ್ನ ಬಾಯಿಂದ ಒಂದಕ್ಷರ ಹೊರಡುವಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿ ಕಳಿಸುತ್ತಿದ್ದೆ.
ಹ ಆದರೆ
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚನವನ್ನು ಕೊಟ್ಟು ಎನ್ನಲ್ಲಿದ್ದ ಕ್ರೋಧಾಗ್ನಿಯನ್ನು ಬಿಟ್ಟು ಈಗ
ಹ
ದಯವಿಟ್ಟು ಯಾರು ಹೋಗ್ಬೇಡ್ರಿ, ಕೂತ್ಕೊರಿ.
ಶಾಂತ ಸ್ವರೂಪದಿಂದಿರುವೆನು.
ದಯವಿಟ್ಟು ಯಾರು ಹೋಗ್ಬೇಡ್ರಿ.
ಇಂಥ ಸಮಯವನ್ನು ನೋಡಿಕೊಂಡು ಬಂದು ನಿನ್ನ ಡಮ್ಮವನ್ನು ಕಚ್ಚಿಕೊಳ್ಳುವೆಯಾ?
ಆದರೆ ಭಂಡ, ಎಲೇ ಮೂರ್ಖ,
ಎಲೈ ಭ್ರಷ್ಟ, ನನ್ನ ಕಾಮಧೇನುವಿನಿಂದ ನನ್ನನ್ನು ಅಗಲಿಸಿ ಖಂಡಿತ ನಿನ್ನಿಂದ ಕರೆದುಕೊಂಡು ಹೋಗುವುದು ಸಾಧ್ಯವಿಲ್ಲ.
ಏತಕ್ಕೆ ಸಾಧ್ಯವಿಲ್ಲಲೇ ಭಂಡ?
ಮೂರ್ಖ ಕಾರ್ತಿವೀರನೇ, ಸುಮ್ಮನೆ ತೆರಳು ನಿನ್ನ ಪಟ್ಟಣಕ್ಕೆ ಬೇಗನೆ.
ಬಳಿರೇ ಎಲೈ ಜಮದಗ್ನಿ, ಬಳಿರೇ ಎಲೈ ಜಮದಗ್ನಿಯ ಮುನಿವರನೇ, ಬಿಡು ನಿನ್ನ ಜಂಬದ ಮಾತುಗಳನ್ನು ಬೇಗನೆ.
ಸಾಧ್ಯವಾಗಿ ಬಿಡುವುದಿಲ್ಲವೇ ಭ್ರಷ್ಟ?
ಆ ಕಾಮಧೇನು ಬಾರದಿದ್ದರೆ ನಿನ್ನ ಶಿರ ಹರಿದು ಆ ಕಾಮಧೇನುವಿನ ಸಹಿತ ನಮ್ಮ ಪಟ್ಟಣಕ್ಕೆ ತೆಗೆದುಕೊಂಡೊಯ್ಯ.
ಸಾಧ್ಯವಿಲ್ಲ ವೀರ.
ಜಾಗ್ರತೆಯಿಂದ ಯುದ್ಧಕ್ಕೆ ಸನ್ನದ್ಧನಾಗಲೇ ಬಡ ಸನ್ಯಾಸಿಯೇ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಭ್ರಷ್ಟ.
ಅವಲಬ ಅವಲಬಲೇ.
ಸೈಲೆನ್ಸ್. ಅತ್ತಿಗುಡದ ಶೂರ್ಕರಪ್ಪ ಅವರ
ಜಮದಗ್ನಿ ಪಾತ್ರ ಮಾಡುವಂತರಿಗೆ ನೂರ ಒಂದು ಬಹುಮಾನ ಪ್ರಕಾರ ಮಾಡುತ್ತಾರೆ.
ಬಳಿ ಸಾರಥಿ
ಭೂಪತಿ.
ಬಡ ಜೋಗಿಯಾದ ಜಮದಗ್ನಿಯಂ ಶಿರ ಹೊರಗಡೆದರು ನೋಡಿದ ಸಾರಥಿಯೇ, ನಮ್ಮ ಪಟ್ಟಣಕ್ಕೆ ರಥ ಬಿಡು ಜಾಗೃತೆ.
ನಿಮ್ಮ ತಂದೆಯಲ್ಲಿ ಭೂಪತಿ.
ರಾಮ, ಪರಶುರಾಮ, ಎಲ್ಲಿರುವೆ ಕಂದ?
ಬಂದೆ ಮಾತೆ, ಬಂದೆ. ಅಮ್ಮ ಜನನಿ, ಅಷ್ಟು ದುಃಖಾತಿರೇಕದಿಂದ ಎನ್ನನ್ನು ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮತ್ತಾವ ಕುಂದು ಬಂದೊದಗಿದೆ. ಜಾಗ್ರತೆಯಿಂದ ಪೇಳು ಜನನಿ, ತಡ ಮಾಡದೆ ಪೇಳು ನೀ ಬೇಗನೆ.
ರಾಮ,
ಅಮ್ಮಯ್ಯ,
ನಿನ್ನ ಹೆತ್ತ ತಾಯಿಯ ಆತಂಕವೇನೆಂದರೆ
ಅದೇನಿರುವುದು ಮಾತೆ?
ರಾಮ, ಹೇಗೆ ಹೇಳಬೇಕೋ ನನಗೊಂದು ದಾರಿ ಕಾಣದಾಗಿದೆ ರಾಮ.
ಜನನಿ, ಅದೇನಿರುವುದು ಏಳು ಮಾತೆ?
ರಾಮ,
ಅಮ್ಮಯ್ಯ,
ಆ ಮದೋನ್ಮತ್ತನಾದ ಕಾರ್ತವೀರ್ಯನು ನಿನ್ನ ತಂದೆಯ ಕತ್ತನ್ನೇ ಕತ್ತರಿಸಿರುವನು ಮಗನೇ. ಈಗ ಒಂದು ದಾರಿ
ಕುಂದರಮ್ಮ, ಯಾರು ಹೋಗ್ಬಾರ್ದು, ಕುಂದರಯ್ಯ
ದಯವಿಟ್ಟು ಯಾರು
ಕಾಣದಾಗಿದೆ
ಕುಂದರಪ್ಪ.
ಹೋಗ್ಬೇಡ್ರಿ, ಕೂತ್ರಿ, ದಯವಿಟ್ಟು ಯಾರು ಹೋಗ್ಬೇಡ್ರಿ.
ರಾಮ, ದಾರಿ ಕಾಣದಾಗಿದೆ.
ಅಮ್ಮ ರೇಣುಕಾ, ನನ್ನ ತಂದೆಯ ಕತ್ತು ಕತ್ತರಿಸಿದೆ ಆ ಕತ್ತು ಕತ್ತರಿಸಿದನೆ ಆ ಕಾರ್ತವೀರ್ಯನೆಂಬ ಮೂರ್ಖ. ಈ ಗೋಯನ ಗುಂದಾಪ್ಪಣೆಯಂಕೊಡು. ಆ ಒಬ್ಬ ಕಾರ್ತವೀರ್ಯನೇ ಏಕೆ ಈ ಈ ಭೂಮಂಡಲದಲ್ಲಿರುವ ಕ್ಷತ್ರಿಯ ಕುಲದವರ ರುಂಡವಂ ಚಂಡಾಡಿ ಆತನಾದ ಎನ್ನ ತಂದೆಯ ಆತ್ಮಕ್ಕೆ ಶಾಂತಿಯನ್ನುಂಟು ಮಾಡಿದೆ. ಈಗಲೇ ಜಾಗ್ರತೆಯಿಂದ ಪ್ರಯಾಣ ಮುಂಬೆಳೆಸುವನು ಜನನಿ, ಆಶೀರ್ವಾದವನ್ನು ಮಾಡು ಬೇಗನೆ.
ರಾಮ, ನಿನ್ನ ತಂದೆಯ ಜನ್ಮ ಮರಳಿ ಪಡೆದುಕೊಳ್ಳಬೇಕಾದರೆ ಆ ಮದೋನ್ಮತ್ತನಾದ ಕಾರ್ತವೀರ್ಯನನ್ನು ಸಂಹರಿಸಿ ಅಭಿಮಂತಿಷ್ಟದ ಜಲವನ್ನು ತೆಗೆದುಕೊಂಡು ಬಂದಾಗ ಮಾತ್ರ ನಿನ್ನ ತಂದೆ ಮತ್ತೆ ಮರಳಿ ಜನ್ಮವನ್ನು ಪಡೆಯುವರು.
ಅಮ್ಮಯ್ಯ, ನಿನ್ನಿಷ್ಟದಂತೆ ತೆಗೆದುಕೊಂಡು ಬರುವನ ಮಾತೆ. ಮಹಿಮೈರೆಯಾಯಿ ಸಾರಥಿ, ನಿರಪರಾಧಿಯಾದ ಎಲ್ಲ ತಂದೆಯ ಕತ್ತು ಕತ್ತರಿಸಿದ ಶಿರವನ್ನು ಹೊರಗೆಳೆಯುವುದಕ್ಕೆ
ದಯವಿಟ್ಟು ಯಾರು ಹೋಗ್ಬೇಡ್ರಿ, ಕೂತ್ಕೊಳ್ಳಿ. ದಯವಿಟ್ಟು ಯಾರು ಹೋಗ್ಬೇಡ್ರಿ. ಸೂರ್ಯಕ್ಕೆ ಚಂದ್ರಕ್ಕೆ ಬರ್ತಾರೆ ಈಗ.
ಈ ಪರಶುರಾಮನು ಧಾವಿಸಿ ಬರುತ್ತಿರುವನೆಂದು ಆ ಕಾರ್ತವೀರ್ಯನಿಗೆ ಹೇಳಿ ಕಳುಹಿಸು. ಆ ಅಧಮನನ್ನು ಸಂಹರಿಸುವುದಕ್ಕೆ ಮಹಿಷ್ಮತಿ ನಗರಕ್ಕೆ ರಥವನ್ನು ಬಿಡು ಸಾರಥಿ, ಒಡಿಸು ಜೈವೇರಿಯಂ ಜಾಗೃತಿ.
ನಿಮ್ಮ ತಂದೆಯಲ್ಲಿ ಭೂಪತಿ.